ನಮಸ್ಕಾರ ಕ್ರೀಡಾ ಪ್ರೇಮಿಗಳೇ, CricketLokKannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮತೀಶ್ Pattirana ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ChennaiSuperKings ಪರ ಕಣಕ್ಕಿಳಿಯುವ ಮೂಲಕ ಐಪಿಎಲ್ಗೆ ಎಂಟ್ರಿ ಕೊಟ್ಟಿದ್ದರು. ಅಲ್ಲದೆ ಕಳೆದ ಮೂರು ಸೀಸನ್ಗಳಿಂದ CSK ತಂಡದ ಭಾಗವಾಗಿದ್ದ Pattirana ಈ ಬಾರಿಯೂ ಹರಾಜಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ಹೀಗಾಗಿಯೇ ಲಂಕಾ ವೇಗಿಯ ಖರೀದಿಗೆ ಕೆಲ ಫ್ರಾಂಚೈಸಿಗಳು ಪ್ಲಾನ್ ಮಾಡಿವೆ. ಬೇಬಿ ಮಲಿಂಗ ಖ್ಯಾತಿಯ ಮತೀಶ್ Pattirana ಐಪಿಎಲ್ ಸೀಸನ್ ಹತ್ತೊಂಬತ್ತರ ಮಿನಿ ಹರಾಜಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ChennaiSuperKings ತಂಡದ ಭಾಗವಾಗಿದ್ದ Pattirana ಅವರನ್ನು ಇದೇ ಮೊದಲ ಬಾರಿಗೆ CSK ಫ್ರಾಂಚೈಸಿಯು ಬಿಡುಗಡೆ ಮಾಡಿದೆ. ಅದರಂತೆ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತಾರು ಮಿನಿ ಹರಾಜಿಗಾಗಿ ಮತೀಶ್ Pattirana ಹೆಸರು ನೋಂದಾಯಿಸಿಕೊಳ್ಳಲಾಗಿದೆ. ಅದು ಕೂಡ ಎರಡು ಕೋಟಿ ರು ಮೂಲ ಬೆಲೆಯೊಂದಿಗೆ. ಸ್ಟಾರ್ ಬೌಲರ್ ಎನಿಸಿಕೊಂಡಿರುವ ಶ್ರೀಲಂಕಾ ವೇಗಿ ಗರಿಷ್ಠ ಬೇಸ್ ಪ್ರೈಸ್ ಪಟ್ಟಿಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಪತೀಶ್ Pattirana ಮೇಲೆ ಎರಡು ಐಪಿಎಲ್ ಫ್ರಾಂಚೈಸಿಗಳು ಕಣ್ಣಿಟ್ಟಿರುವುದು. CSK ತಂಡದಲ್ಲಿರುವಾಗಲೇ kkr ಫ್ರಾಂಚೈಸಿಯು Pattirana ಅವರನ್ನು ಟ್ರೇಡ್ ಮಾಡಿಕೊಳ್ಳಲು ಪ್ರಯತ್ನ ನಡೆಸಿತ್ತು. ಇದಾಗ್ಯೂ ಅದು ಸಫಲವಾಗಲಿಲ್ಲ. ಆದರೆ ಅಚ್ಚರಿಯ ಎಂಬಂತೆ ChennaiSuperKings ಫ್ರಾಂಚೈಸಿಯು ಇದೀಗ ಮತೀಶ್ Pattirana ಅವರನ್ನು ಬಿಡುಗಡೆ ಮಾಡಿದೆ. ಈ ರಿಲೀಸ್ ಹೊರತಾಗಿಯೂ CSK ಮತ್ತೆ Pattirana ಅವರನ್ನು ಖರೀದಿಸುವ ಸಾಧ್ಯತೆ ತಳ್ಳಿ ಹಾಕುವಂತಿಲ್ಲ. ಏಕೆಂದರೆ ಕಳೆದ ಸೀಸನ್ನಲ್ಲಿ ChennaiSuperKings ಮತೀಶ್ ಪತಿರಾಣಗೆ ನೀಡಿದ್ದು ಬರೋಬ್ಬರಿ ಹದಿಮೂರು ಕೋಟಿ. ಬೃಹತ್ ಮೊತ್ತದ ಕಾರಣದಿಂದಾಗಿ ರಿಲೀಸ್ ಮಾಡಿದ್ದು, ಈಗ ಮೊತ್ತಕ್ಕೆ ಮತ್ತೆ ಖರೀದಿಸಲು CSK ಮುಂದಾಗಿದೆ. ಇತ್ತ ಮತೀಶ್ Pattirana ರಿಲೀಸ್ ಆಗುತ್ತಿದ್ದಂತೆ ಕೋಲ್ಕತಾ ನೈಟ್ ರೈಡರ್ಸ್ ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ಯುವ ವೇಗಿಯು ಖರೀದಿಸಲು ಪ್ಲಾನ್ ರೂಪಿಸಿದೆ ಎಂದು ವರದಿಯಾಗಿದೆ. ಅದರಲ್ಲೂ ಅರವತ್ನಾಲ್ಕು ಪಾಯಿಂಟ್ ಮೂವತ್ತು ಕೋಟಿ ರು ಪರ್ಸ್ ಮೊತ್ತ ಹೊಂದಿರುವ kkr ಮತೀಶ್ ಪತಿರಾಣೆಗಾಗಿ ಭರ್ಜರಿ ಪೈಪೋಟಿ ನಡೆಸುವುದು ದಿಟ್ಟ. ಏಕೆಂದರೆ ಕೋಲ್ಕತಾ ನೈಟ್ ರೈಡರ್ಸ್ ತಂಡಕ್ಕೆ ವೇಗದ ಬೌಲರ್ನ ಅವಶ್ಯಕತೆ ಇದೆ. ಐಪಿಎಲ್ನಲ್ಲಿ ಈಗಾಗಲೇ ತನ್ನ ಸಾಮರ್ಥ್ಯವನ್ನು ತೋರಿಸಿರುವ Pattirana ಅವರನ್ನು ಖರೀದಿಸುವುದು kkr ಗೆ ಕಷ್ಟವೇನಲ್ಲ. ಏಕೆಂದರೆ ಹರಾಜಿನಲ್ಲಿ ಅರವತ್ನಾಲ್ಕು ಪಾಯಿಂಟ್ ಮೂವತ್ತು ಕೋಟಿ ರೂಪಾಯಿನೊಂದಿಗೆ ಕಾಣಿಸಿಕೊಳ್ಳಲಿರುವ kkr ಬೃಹತ್ ಮೊತ್ತದವರೆಗೆ ಬಿಡ್ಡಿಂಗ್ ನಡೆಸುವ ಸಾಧ್ಯತೆ ಇದೆ. ಈ ಮೂಲಕ ಕೋಲ್ಕತಾ ನೈಟ್ ರೈಡರ್ಸ್ ಫ್ರಾಂಚೈಸಿಯು ಬೇಬಿ ಮಲಿಂಗನನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡರೂ ಅಚ್ಚರಿ ಪಡಬೇಕಾಗಿಲ್ಲ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮೂಲಕ ತಿಳಿಸಿ. Pattirana ಯಾವ ಟೀಮ್ಗೆ ಆಡುತ್ತಾರೆ ಈ ಸೀಸನ್ನಲ್ಲಿ? ಇದೇ ತರ ಕ್ರಿಕೆಟ್ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.